ಹಾಯ್ ಫ್ರೆಂಡ್ಸ್, ನಾನಿವತ್ತು ಹುಡುಗರು ಮೂವಿದು ಪಂಕಜ ಸಾಂಗ್ ಹೇಳಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅರೆ ಪಿಂಕು ಡಿಪ್ಪರೆ ಡಿಪ್ಪಂಗ ಡಿಪ್ಪರೆ ಡಿಪ್ಪಂಗ ಡಿಪ್ಪರೆ ಡಿಪ್ಪಂಗ ಪಕ್ಕ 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 ಡಿಪ್ಪರೆ ಡಿಪ್ಪಂಗ ಡಿಪ್ಪರೆ ಡಿಪ್ಪಂಗ ಡಿಪ್ಪರೆ ಡಿಪ್ಪಂಗ ಪಕ್ಕ ಪಕ್ಕ ಪಕ್ಕ. ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೌಕರಿ, ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕರಿ. ಈ ಪೋಲಿ ರಾಣಿ ಜೇನನ್ನು ನೋಡಿ ನೀವು ನಾಚಿರಿ, ಆ ದೇವರು ಕೊಟ್ಟ ಕಣ್ಣನ್ನು ಮುಚ್ಚೋದಿಲ್ಲ ನಂಬಿರಿ. ಪಿಕ್ಚರು ಮುಗಿದ ಮೇಲೂ ಡ್ರೀಮಲ್ಲಿ ಬರುವೆನು, ಕನಸಲ್ಲಿ ನಿಮ್ಮ ಕೆನ್ನೆ ಮುದ್ದಾಡಿ ಹೋಗುವೆನು. ಡಿಸ್ಟರ್ಬ್ ಮಾಡುತ್ತಿರುವೆ, I am sorry. ತೊಂದರೆ ಇಲ್ಲ ಪಂಕಜ, ನಿಂದೇ ಎಲ್ಲ ಪಂಕಜ, ನಾವು ನಿಮ್ಮೋರೇ ಪಂಕಜ. ಡಿಪ್ಪರಿ ಡಿಪ್ಪಂಗ ಡಿಪ್ಪರಿ ಡಿಪ್ಪಂಗ ಡಿಪ್ಪರಿ ಡಿಪ್ಪಂಗ ಪಕ್ಕ ಪಕ್ಕ ಪ. ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೌಕರಿ, ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆರಿ. ಈ ಪೋಲಿ ರಾಣಿ ಜೇನನ್ನು ನೋಡಿ ನೀವು ನಾಚಿರಿ, ಆ ದೇವರು ಕೊಟ್ಟ ಕಣ್ಣನ್ನು ಮುಚ್ಚೋದಿಲ್ಲ ನಂಬಿರಿ. ಅಕ್ಕ ನಿಮ್ಮ ಮನೆಯಲ್ಲಿ ನಾಯಿಗೂ ಡ್ಯಾನ್ಸು ಬರುತ್ತಾ ಬರುತ್ತಾ? ನಿಮ್ಮೂರಲ್ಲಿ ತಮಟೆನ ಹೊಡೆಯೋಕೆ ಚಾನ್ಸು ಸಿಗುತ್ತಾ ಸಿಗುತ್ತಾ? ಕೇಳಬೇಡ ನನ್ನನ್ನು ಹೊಡಿ ತಮಟೆಯನ್ನು, ನೆಲ ಡೊಂಕು ಇದ್ರೂ ಕುಣಿತೇನೆ ನಾನು. ತಪ್ಪು ತಿಳಿಬೇಡ್ರಪ್ಪೋ ಬಿದ್ದರೆ ಮೈ ಮೇಲೆ. ತೊಂದರೆ ಇಲ್ಲ ಪಂಕಜ, ನಿಂದೇ ಎಲ್ಲ ಪಂಕಜ, ನಾವು ನಿಮ್ಮೋರೇ ಪಂಕಜ. ನಾ ಬೋರ್ಡ್ ಇರದ ಬಸ್ಸನ್ನು ಹತ್ತಿ ಬಂದ ಚೌಕರಿ, ದಾರಿಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆರಿ. ಈ ಪೋಲಿ ರಾಣಿ ಜೇನನ್ನು ನೋಡಿ ನೀವು ನಾಚಿರಿ, ಆ ದೇವರು ಕೊಟ್ಟ ಕಣ್ಣನ್ನು ಮುಚ್ಚೋದಿಲ್ಲ ನಂಬಿರಿ. ಶೀಲಾಕಿ ಜವಾನಿ ಯೂಸ್ ಇಲ್ಲ ನೀವೇ ಶಕೀರಾ ಶಕೀರಾ, ನಂಬರ್ ಒನ್ ನೀವೇನೆ ಅನ್ನೋದು ನಮ್ಮ ವಿಚಾರ ವಿಚಾರ. ಹಳೆ ಬಾಯ್ಸ್ ಹಾಸ್ಟೆಲ್ಗೆ ಹೋಗಬೇಕು ಚಿನ್ನು, ಅವರಿಂದ ಉದ್ಧಾರ ಆದವಳು ನಾನು. ಕಷ್ಟದಲ್ಲಿ ಇದ್ದಾಗ ಬೇಕು ಗಂಡು ಮಕ್ಕಳೇ, ಎಂಥ ಮಾತು ಪಂಕಜ, ಎಲ್ಲಿದ್ದೆ ಪಂಕಜ, ನಾವು ನಿಮ್ಮೋರೇ ಪಂಕಜ. ಡಿಪ್ಪರಿ ಡಿಪ್ಪಂಗ ಡಿಪ್ಪರಿ ಡಿಪ್ಪಂಗ ಡಿಪ್ಪರಿ ಡಿಪ್ಪಂಗ ಪಕ್ಕ ಪಕ್ಕ ಪಕ್ಕ. ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಚೌಕರಿ, ದಾರಿಯಲ್ಲಿ ಕಮಲ ಹಾಸನು ಸಿಗಲಿಲ್ಲ ಯಾಕೆರಿ. ಈ ಪೋಲಿ ರಾಣಿ ಜೇನನ್ನು ನೋಡಿ ನೀವು ನಾಚಿರಿ, ಆ ದೇವರು ಕೊಟ್ಟ ಕಣ್ಣನ್ನು ಮುಚ್ಚೋದಿಲ್ಲ ನಂಬಿರಿ..